ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಬಿಟ್ಟಿದ್ದೀವಿ. ಗ್ಯಾರಂಟಿ ಯೋಜನೆಗಳಿಗೆ 38,000 ಕೋಟಿ ಖರ್ಚಾಗಿರೋದು ಈ ವರ್ಷ. ಮತ್ತೆ 4 ಗ್ಯಾರಂಟಿಗಳು ಜಾರಿಯಾಗಿದ್ದಾವೆ. People are happy. Only BJP people are unhappy. ಹೊಟ್ಟೆ ಉರಿ. The people are happy, the beneficiaries are happy.
Your MLAs are not happy.
ಇಡೀ ರಾಜ್ಯದಲ್ಲಿ ಎಲ್ಲ ಎಲ್ಲ ಹ್ಯಾಪಿ. ನಿನ್ನೆ ಇವರು ಏನು 50,000 ಜನ ಸೇರಿಸ್ತೀವಿ, ಬಿಂದಿಗೆ
ಒಬ್ಬ congress MLA ಖುಷಿ ಇಲ್ಲ. ಒಬ್ಬ congress MLA ಖುಷಿ ಇಲ್ಲ.
congress ಇನ ಒಬ್ಬೇ ಒಬ್ಬ MLA
ಕೊಟ್ಟರು 5,000 ಜನ ಹೆಣ್ಮಕ್ಳಿಗೆ
ನೀವು 1 ರೂಪಾಯಿ ಡೆವಲಪ್ಮೆಂಟ್ ಕೊಡ್ಲಿಲ್ಲ ಅಲ್ಲ, 1
Vidhana Soudha ಕಡೆ ಬರ್ತಾ ಇಲ್ಲ, ಅವನ ಹತ್ರ 1 ರೂಪಾಯಿ ಹಣ ಇಲ್ಲ,
ಬಿಂದಿಗೆ ಕೊಟ್ಟರು.
ರೂಪಾಯಿ ಡೆವಲಪ್ಮೆಂಟ್ ಕೊಡ್ಲಿಲ್ಲ,
ಒಂದು ರಸ್ತೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದು ಸೇತುವೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
7-8 ಸಾವಿರ ಜನ
1 ರೂಪಾಯಿ
ಇವ್ರಿಗೆ
ಸೇರ್ಸಕ್ಕಾಗದೆ ಹೋಯ್ತು ಇವ್ರ
ಕೊಡ್ಲಿಲ್ಲ.
ಹೊಟ್ಟೆ,
ಕೈನಲ್ಲಿ.
Nobody is happy, nobody is happy.
ಯಾಕಂದ್ರೆ ಜನ ಬರಲ್ಲ, ದುಡ್ಡು ಕೊಟ್ಟು ಬಿಟ್ಟು ಕರ್ಕೊ ಬಂದ್ರು,
ಇವರು ಸುಳ್ಳು ಹೇಳಿ ಗೆದ್ದುಕೊಂಡು
ಅಲ್ಲ,
ಬಿಂದಿಗೆ ಕೊಟ್ಬಿಟ್ಟು
ಈಗ BJP
nobody is
ಕರ್ಕೊ
ಹೊಟ್ಟೆ ಉರಿ ಅಂದ್ರೆ
happy.
ಬಂದ್ರು.
ಏನರ್ಥ?
MLA 1 ರೂಪಾಯಿ ಕೊಡಕ್ಕಾಗ್ಲಿಲ್ಲ.
I don't know whether you observed it or not.
6 ತಿಂಗಳಾಯ್ತು, MLA 1 ರೂಪಾಯಿ ಕೊಡಕ್ಕಾಗ್ಲಿಲ್ಲ ಇವ್ರ ಕೈಯಲ್ಲಿ.
ಆ ಫೋಟೋಗಳಲ್ಲಿ ಬಿಂದಿಗೆ ಹಿಡ್ಕೊಂಡು ಹೋಗೋದು, ಹೆಣ್ಮಕ್ಳು ಬಿಂದಿಗೆ ಹಿಡ್ಕೊಂಡು ಹೋಗೋದು. ಏನ್ ಬಹಿರ್ದೇಶಕ್ಕೆ ಹೋಯ್ತಿದ್ರ? ಸಿ ಮಾಡಬಾರ್ದು ಮಾಡಿದವರು ಇವರು.
ಸರ್, ಡೆಲ್ಲಿಯಲ್ಲಿ 10 ವರ್ಷ ಲೀಡರ್ ಇರೋರು ಸರ್.
ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂತ ಕೆಲಸ ಮಾಡಿದವರು ಇವರು. ಇವರಿಂದ ನಾವು ಪಾಠ ಕಲಿಬೇಕಾ? ನಾವು ಸಂವಿಧಾನ ಏನ್ ಹೇಳ್ತದೆ, ಆರ್ಟಿಕಲ್ 205 ಕ್ಲಾಸ್ 1A ಏನ್ ಹೇಳ್ತದೆ ಅದರ ಪ್ರಕಾರ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ಮಂಡಿಸಿರ್ತಕ್ಕಂಥದ್ದು.
ಕೊಡ್ತೀನಿ.
205 ಕ್ಲಾಸ್ 1A ಅದ್ರ ಪ್ರಕಾರ ಮಂಡಿಸಿರ್ತಕ್ಕಂಥದ್ದು. ಅದು ಓದ್ಕೊಳ್ಳಿ ಬೇಕಾರೆ ಪಾಪ, ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಓದ್ಕೊಳ್ಳಿ ಬರ್ಲಿ. ಕಾಂಟಿಜೆನ್ಸಿ ಫಂಡ್ ಅಂದ್ರೆ ಏನು? ಎಲ್ಲ
ಈ ಓದ್ಕೊಂಡ್ ಬಂದಿದ್ರೆ ಇವರು ಇದೆಲ್ಲ ಚರ್ಚೆ ಆಗ್ತಿರ್ಲಿಲ್ಲ.
ಅದೇ ಬಂದಿರೋ ತಾಪತ್ರ ಮರ್ತಿಬೇಗೌಡ್ರೆ, ಕರೆಕ್ಟಾಗಿ ಹೇಳಿದ್ರು.
ಕೂತ್ಕೊಳ್ಳೋ ಸಾಕಿಲ್ಲ.
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಎಲ್ಲಕ್ಕೂ ಉತ್ತರ ಕೊಟ್ಟಿದ್ದೀನಿ.
ಏ, ಇವನ್ ಅಡ್ವೈಸ್ ಬೇಕಾ ನಮ್ಗೆ ಸರ್? ಈ ಮರಿತಿಬ್ಬೇಗೌಡ ಅಯೋಗ್ಯ ಇದ್ದಾನೆ, ಅಯೋಗ್ಯ ಇದ್ದಾನೆ ಮರಿತಿಬ್ಬೇಗೌಡ, ಅಯೋಗ್ಯ ಇದ್ದಾನೆ.
ದಯಮಾಡಿ ಈ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ಅನ್ನ ಪಾಸ್ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಸದನದಲ್ಲಿ ಮನವಿಯನ್ನ ಮಾಡ್ತೇನೆ.
ಪ್ರಶ್ನೆ ಏನೆಂದರೆ, ವಿಧಾನಸಭೆಯಿಂದ
ಅಲ್ಲ, ಈ ಸದನದಲ್ಲಿ ಕಾಮನ್ ಸೆನ್ಸ್ ಇಲ್ಲ ಇವರಿಗೆ.
ಒಂದು ಘೋಷಣೆ ಮಾಡಿಬಿಡಿ
ಅಂಗೀಕೃತವಾದ ರೂಪದಲ್ಲಿರುವ ಕರ್ನಾಟಕ ಧನ ವಿನಿಯೋಗ
ಅತಿ ಜಾಸ್ತಿ ಆಯ್ತು.
ಆಯ್ತಂತ.
ವಿಧೇಯಕ 23ನ್ನು
ಇವ್ರೊಬ್ಬನೇ ಒಳ್ಳೆ ಬೈದವ್ರು ಇಲ್ಲಿ.
ಮರಿತಿಬ್ಬೇಗೌಡರಿಗೆ ಒಂದು ಬಿ ಫಾರ್ಮ್ ಒಂದು ಘೋಷಣೆ ಮಾಡಿ ಅಧ್ಯಕ್ಷ ಕೇಳಿ
ಪರಿಶೀಲಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಯಾರು ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲವೆಂದು ಸೂಚಿಸಬೇಕು.
ಸರಿಯಲ್ಲ ಇದು.
ಪ್ರಸ್ತಾವ ಹೌದವರನ್ನು ಪರವಾಗಿ ನಾನು ಭಾವಿಸುತ್ತೇನೆ, ಪ್ರಸ್ತಾವ ಹೌದೆನ್ನುವ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ, ಪ್ರಸ್ತಾವ ಹೌದೆನ್ನುವ ಪರವಾಗಿದೆ.
ನೀವು
ಪ್ರಸ್ತಾವ ಅಂಗೀಕಾರವಾಗಿದೆ.
ಅವಕಾಶ ಕೊಡ್ತೇವೆ ಅಂತ ಹೇಳಿದಿರಿ, ಅವಕಾಶ ಕೊಡ್ತೀನಿ ಅಂತ ಹೇಳಿದಿರಿ, ನೀವು
ವಿಧೇಯಕವನ್ನು ಖಂಡ ಖಂಡಗೆ ತೆಗೆದುಕೊಳ್ಳಲಾಗುವುದು. 2 ಮತ್ತು 3 ಖಂಡಗಳು ಹಾಗೂ ಅನುಸೂಚಿತ ವಿಧೇಯಕವಾಗಿರಬೇಕು.
ಅಂತ ಹೇಳಿದ್ದೀರಿ, ಪೀಠ ಹೇಳಿದೆ ಸರ್, ತಾವೇ ಹೇಳಿದ್ದು ಅವಕಾಶ ಕೊಡ್ತೇನೆ ಅಂತ ಹೇಳಿ.
ಪ್ರಸ್ತಾವದ ಪರವಾಗಿರುವ ಹೌದೆನ್ನಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲವೆಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನುವರ ಪರವಾಗಿ ಭಾವಿಸುತ್ತೇನೆ, ಪ್ರಸ್ತಾವ ಹೌದೆನ್ನುವ ಪರವಾಗಿ ಭಾವಿಸುತ್ತೇನೆ, ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
2 ಮತ್ತು 3 ಖಂಡಗಳ ಅನುಸೂಚಿತಗೊಂಡು ವಿಧೇಯಕಕ್ಕೆ ಸೇರಿಸಲಾಗಿದೆ. ಪ್ರಶ್ನೆ ಏನೆಂದರೆ, ಮೊದಲನೇ ಖಂಡ ಪೀಠಿಕೆ ಮತ್ತು ಶೀರ್ಷಿಕೆಗಳು ವಿಧೇಯಕದ ಭಾಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಸೂಚಿಸಬೇಕು, ಪ್ರಸ್ತಾವದ ಪರ ಇಲ್ಲವೆಂದು ಸೂಚಿಸಬೇಕು. ಪ್ರಸ್ತಾವದ ಇಲ್ಲವೆಂದು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಮೊದಲನೇ ಖಂಡ ಪೀಠಿಕೆ ಮತ್ತು ಶೀರ್ಷಿಕೆ ವಿಧೇಯಕಕ್ಕೆ ಸೇರಿಸಲ್ಪಟ್ಟಿವೆ. ಮಾನ್ಯ ಮುಖ್ಯಮಂತ್ರಿಗಳು, ಒಂದು ನಿಮಿಷ, ಒಂದು ನಿಮಿಷ,
ಮಾನ್ಯ ಸಭಾಪತಿಯವರೇ, ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿರುವ 2023ನೇ ಸಾಲಿನ ಕರ್ನಾಟಕ ಧನವಿನಿಯೋಗ ಸಂಖ್ಯೆ 4 ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಒಂದು ಅರವಿ ಕೇಳು, ಒಂದು ನಿಮಿಷ ಕೇಳ್ರಿ, ಕೇಳಿ.